ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಶ್ರೀ ರಾಚೋಟೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ತಾಲೂಕಿನ ಮುತ್ತಂಗಿ ಗ್ರಾಮದ ಆರಾಧ್ಯ ದೈವ ಶ್ರೀ ರಾಚೋಟೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಮಳೆಯಲ್ಲಿಯೇ ಸಾವಿರಾರು ಭಕ್ತರ ಮಧ್ಯೆ ಬುಧವಾರ ಸಡಗರ ಸಂಭ್ರಮದಿಂದ ಜರುಗಿತು. ಮಲ್ಲಿಕಾರ್ಜುನ್ ಪೊಲೀಸ್ ಪಾಟೀಲ್ ಮಾತನಾಡಿ, ಪ್ರತಿ ವರ್ಷ ಶ್ರಾವಣ ಮಾಸದ ಮುಕ್ತಾಯದ ದಿನ ನಡೆಯುವ ಜಾತ್ರೆ ಪಲ್ಲಕ್ಕಿ ಉತ್ಸವವು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಪ್ರಸಿದ್ಧಿ ಪಡೆದಿದೆ. 3 ದಿನಗಳ ಜಾತ್ರೆಯಲ್ಲಿ ಸೋಮವಾರ ದೇವರ ನಂದಿಕೋಲು ಮಹಾಪೂಜೆ, ರುದ್ರಾಭಿಷೇಕ ವೈದಿಕ ಪದ್ಧತಿಯಲ್ಲಿ ನಡೆಯಿತು. ಮಂಗಳವಾರ ಬೆಳಗ್ಗೆ ರಾಚೋಟೇಶ್ವರ ದೇವರಿಗೆ ಸಂಗೀತ ರುದ್ರಪೂಜೆ ನಡೆಸಲಾಯಿತು. ಉತ್ಸವದಲ್ಲಿ ಭಾಗಿಯಾದ ಭಕ್ತರಿಗೆ ಹಾಲು ಹುಗ್ಗಿಯ ಪ್ರಸಾದ ವಿತರಣೆ ಕಾರ್ಯಕ್ರಮ, ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು, ದೇವರ ಪಲ್ಲಕ್ಕಿ ಉತ್ಸವದ ವೇಳೆ ಭಕ್ತರಿಂದ ಭಜನೆ ಹಾಗೂ ಪ್ರವಚನ ಕಾರ್ಯಕ್ರಮಗಳು ಸೇರಿದಂತೆ ಕೋಲಾಟ, ಸಿಡಿಮದ್ದು ಗುಂಡುಗಳ ಪಲ್ಲಕ್ಕಿ ಉತ್ಸವಕ್ಕೆ ಮೆರುಗು ನೀಡಿದ್ದವು. ಪುರವಂತರು ಕೈತುಟಿಗಳಿಗೆ ಸೂಜಿ ಹಾಯಿಸಿಕೊಳ್ಳುವ ಮೂಲಕ ಭಕ್ತರ ಗಮನ ಸೆಳೆದರು. ಮುತ್ತಂಗಿ ಶ್ರೀ ರಾಚೋಟೇಶ್ವರ ಬೇಡಿದವರಿಗೆ ಬೇಡಿದ ವರ ನೀಡುತ್ತಾನೆ ಎಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ಸುಭಾಷ್ ಪಲಾಟಿ, ಶಿವಪುತ್ರ ಸಾದ, ಪುಂಡಲೀಕಪ್ಪ ಚಿಂಚೋಳಿಕರ್, ಕುಪೇಂದ್ರನಾಥ್ ಐನಾಪುರ್, ಶ್ರೀಕಾಂತ್ ರೆಡ್ಡಿ ಪುಟ್ಟ, ಶಿವಕುಮಾರ್ ಪಾಟೀಲ್, ಜಗನ್ನಾಥ್ ಬೂರ್ನಾಪುರ್, ಜಗದೀಶ್ ಬಿರಾದರ್, ಸಂಜುಕುಮಾರ್ ವಳಂಕಿ, ನಾಗೇಂದ್ರರಾವ್ ದಾಸ್, ಷಣ್ಮುಖಪ್ಪ ಬೂರ್ನಾಪುರ್, ಪಿಂಟು ಬೆಳಕೇರಿ ಸೇರಿದಂತೆ ನೆರೆಯ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರಗಳಿಂದ ಭಕ್ತರು ದೇವರ ದರ್ಶನ ಪಡೆದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಪುರಾತನ ಇತಿಹಾಸವುಳ್ಳ ಶ್ರೀ ರಾಚೋಟೇಶ್ವರ ದೇವಸ್ಥಾನ ಮುತ್ತಂಗಿಯ ಸಕಲ ಸದ್ಭಕ್ತರಲ್ಲಿ ಈ ಒಂದು ಉತ್ಸವ ಸುಮಾರು ವರ್ಷಗಳಿಂದ ನಡೆದುಕೊಂಡು ಬಂದಂಥ ಶ್ರೀ ರಾಚೋಟೇಶ್ವರ ಉತ್ಸವವು ಪ್ರತಿ ವರ್ಷ ಶ್ರಾವಣ ಮಾಸ ಬರುವ ಅಮಾವಾಸ್ಯೆಯ ಬೆನಕನ ಅಮಾವಾಸ್ಯೆಯ ನಂತರ ಬರುವ ಮಂಗಳವಾರ ಪ್ರತಿ ವರ್ಷ ವಿಜೃಂಭಣೆ ನಡೀತಲಿದೆ. ಈ ಒಂದು ಪಲ್ಲಕ್ಕಿ ಉತ್ಸವಕ್ಕೆ ಸುತ್ತ ಸುಮಾರು ನೂರಾರು ಹಳ್ಳಿಗಳಿಂದ, ರಾಜ್ಯ ರಾಜ್ಯಗಳಿಂದ ಅನೇಕ ಭಕ್ತರುಗಳು ಈ ಒಂದು ರಾಚೋಟೇಶ್ವರ ದೇವಸ್ಥಾನದ ದರ್ಶನ ಪಡೆಯಲು ಬರ್ತಾರೆ. ಐತಿಹಾಸಿಕವುಳ್ಳ ಈ ಒಂದು ದೇವಸ್ಥಾನದ ಅನೇಕ ಭಕ್ತರು ಪುನೀತರಾಗಿ ಬಹಳ ವಿಜೃಂಭಣೆಯಿಂದ ಕಾಣುವ ಹಾಗೂ ವಿಶೇಷವಾಗಿ ಈ ಊರಿನಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳು ಪ್ರತಿಯೊಂದಿರುವಂತೆ ಯಾವುದೇ ನಮ್ಮ ಹುಡುಗರು ಇಂಜಿನಿಯರ್ಸ್ ಇರಬೇಕು, ಡಾಕ್ಟರ್ಸ್ ಇರಬೇಕು, ಪ್ರತಿಯೊಬ್ಬರು ಯಾರೂ ಮರಿಲಾರ್ದು ಏನಪ್ಪ ಅಂದ್ರೆ ಪ್ರತಿ ವರ್ಷ ಈ ಒಂದು ಉತ್ಸವಕ್ಕೆ ಬರ್ತಾ ಇರ್ತಾರೆ. ಯಾರಿಗೆ ಏನು ಕೇಳಿದ್ರು ರಾಚೋಟೇಶ್ವರ ವರ ನೀಡಿ ಕಲ್ಪಿಸಿ ಅನೇಕ ಭಕ್ತರ ಒಂದು ಸ್ಥಾನ ಸುಕ್ಷೇತ್ರ ಮುತ್ತಂಗಿ. ಇಲ್ಲಿ ಸುಮಾರು ಇಷ್ಟೊಂದು ಮಳೆ ಇದ್ರೂ ಕೂಡ ಇವತ್ತು ಅನೇಕ ಭಕ್ತರು, ಸುಮಾರು ಭಕ್ತರೇನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಪ್ರೋಗ್ರಾಮ್ ಮಾಡಿಸ್ಕೊತಾ ಇದ್ದಾರೆ. ಈ ದೇವಸ್ಥಾನದ ಅನೇಕ ಡೆವಲಪ್ಮೆಂಟ್ ವರ್ಕ್ಗಳು ಈಗಾಗಲೇ ಇಲ್ಲಿ ನಡೀತಾ ಇವೆ. ಸುಮಾರು ಮೊನ್ನೆ 20-25 ಲಕ್ಷ ರೂಪಾಯಿ ಕೊಟ್ಟು ಮಹಾದ್ವಾರ ನಿರ್ಮಾಣ, ಕಲ್ಯಾಣ ಮಂಟಪ, ಅನೇಕ ದೇವಸ್ಥಾನದ ಗೋಪುರ ನಿರ್ಮಾಣ, ಮಾಲ್ಗಂಬ ಇರ್ಬೋದು, ಉತ್ಸವ ಅನೇಕ ಭಕ್ತರಿಂದ ಊರರ ಪ್ರತಿಯೊಬ್ಬ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಯಶಸ್ವಿ ಹೆಚ್ಚಿಗೆ.